ಅಮೆರಿಕದಲ್ಲಿ ಕೇಳಿದ ಮಕ್ಕಳ ಕಥೆಯೊಂದರಲ್ಲಿ ಒಂದು ದಿನ ಗುಬ್ಬಚ್ಚಿ ಬೇರೆಲ್ಲೋ ನೋಡುತ್ತಿದ್ದಾಗ ಅಂಗುಲದ ಹುಳ ಕಣ್ಣಿಗೆ ಬಿತ್ತು. ಒಂದಂಗುಲದ ಹುಳ, ಹಸಿಮೈ ಹಸಿರು, ಮೂಗು ಕೆಂಪು ಮೂಗುತಿ, ಮುಖ ಒತ್ತಿ ಬೆನ್ನೆಳೆದು ಕಮಾನಾಗಿ ಮೈ ಮಡಿಸಿ ಮೈಯುದ್ದದ ಹೆಜ್ಜೆ ಇಟ್ಟು ಇಟ್ಟು ನೆಲ ಅಳೆದು ಸುರಿದು ಅಂಗುಲ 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 ಸದ್ದಿಲ್ಲದೆ ಗುರುತಿಲ್ಲದೆ ಹೆಸರಿಲ್ಲದೆ ಮುಲ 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 ಹೋಗುವ ಹುಳು ಅಂಗುಲದ ಹುಳು. ನೋಡಿತು ಗುಬ್ಬಚ್ಚಿ, ಅದಕ್ಕೆ ಹಸಿವು ಬೇರೆ. ಇನ್ನೇನು ಕೊಕ್ಕಿನಲ್ಲಿ ಕೊಕ್ಕಿ ಎತ್ತಿ ನುಂಗಬೇಕು ಹುಳ. ತಿಂದು ಬಿಡಬೇಡಿ, ನಾನು ಅಂಗುಲದ ಹುಳ, ಉಪಕಾರಿ, ಪ್ರಪಂಚ ಅಳೆಯುವ ಹುಳ ಎಂದಿತು. ಹಾಗೋ, ಹಾಗಿದ್ದರೆ ನನ್ನ ಬಾಲ ಅಳಿ ಎಂದು ಬಾಲ ತೋರಿಸಿತು ಗುಬ್ಬಚ್ಚಿ. ಅದಕ್ಕೇನಂತೆ, ಇದೋ ಅಳೆದೆ, ಒಂದು ಎರಡು ಮೂರು ನಾಲ್ಕು ಐದು, ಐದಂಗುಲ ನಿಮ್ಮ ಬಾಲ. ನೋಡಿದೆಯಾ, ಗೊತ್ತೇ ಇರಲಿಲ್ಲ, ನನ್ನ ಬಾಲ ಐದಂಗುಲ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಐದಂಗುಲ ಎಂದಿದ್ದೆ. ಅಳಿಸಿಕೊಂಡ ಗುಬ್ಬಚ್ಚಿ ಏನು ಮಾಡಿತು? ಹುಳ ಎತ್ತಿ ಹೆಗಲ ಮೇಲೆ ಕೂರಿಸಿಕೊಂಡು ಮಿಕ್ಕ ಹಕ್ಕಿಗಳ ಹತ್ತಿರ ಹಾರಿಹೋಯಿತು. ಅವಕ್ಕೆಲ್ಲ ಅಳೆಯುವುದು ಬೇಕಾದಷ್ಟಿತ್ತು. ಹುಳದ ಅಳತೆಯ ಜೀವನ ಶುರುವಾಯಿತು. ಅದು ಹಂಸದ ಕತ್ತಳೆಯಿತು, ಜಪಾನಿ ಹಾಲಕ್ಕಿಯ ಮೂಗಳಿಯಿತು, ಅಮೆರಿಕನ್ ಕೊಕ್ಕರೆಯ ಎತ್ತಿದ ಕಾಲಳಿಯಿತು. ಯಾವುದೋ ಕಿತ್ತಳೆ ಬಣ್ಣದ ಪಕ್ಷಿ ನನ್ನ ನಾಲಿಗೆ ಅಳಿ ಅಂತಾಗ ಎದರಿ ನಿನ್ನ ನಾಲ್ಗೆಗೆ ಹುಳ ಬೀಳ ಎಂದು ಒಳಗೊಳಗೆ ಶಪಿಸಿ ಬೆವತು ಗಂಟಲು ಮೊದಲು ಮಾಡಿ ನಾಲಿಗೆಯ ತೊಟ್ಟಿಕ್ಕುವ ತುದಿವರೆಗೂ ಅವಸರ ಅವಸರವಾಗಿ ಅಂಗುಲ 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 ಅಳೆದು ಬದುಕಿಕೊಂಡಿತು ಹುಳ. ಹೀಗೆ ಪೆಲಿಕನ್ ಕೊಕ್ಕು, ನವಿಲಿನ ಗರಿ, ಮರಕುಟುಕದ ಕಿರೀಟದ ಪಟ್ಟೆ, ಮುದಿಗೂಬೆಯ ಗರಿ ಉದುರಿದ ಹೊಟ್ಟೆ, ಎಷ್ಟೋ ಹೆಸರಿಲ್ಲದ ಪುಕ್ಕ, ಪುಸ್ತಕ ಹೆಸರಿನ ವಿಜಾತಿ ಶುಕ, ಪಿಕಗಳ ಎದೆ ಮುಖ, ನೆಲದವರಾರೂ ಕಾಣದ ಪಕ್ಷಿಯೋನಿ ಪಕ್ಷಿಲಿಂಗ, ನಾಚಿಕೆ ಇಲ್ಲದ ನಾಚಿಕೆಯಂಗ ಎಲ್ಲ ಹೊಕ್ಕು ನೋಡಿ ಪರಕಾಯ ಪ್ರವೇಶ ಮಾಡಿ ಅಳೆದು ಅಳೆದು ಕೂಡಿ ಕಳೆದು ಸುಸ್ತಾಯಿತು ಪಾಪ ಷಂಡಹುಳ. ಒಂದು ದಿನ ಅಲ್ಲಿಗೆ ಕೋಗಿಲೆ ಬಂತು. ಏ, ನನ್ನಾಡೆಷ್ಟುದ್ದ ಅಳೆದು ಹೇಳು ಎಂತು. ಅಂಗುಲದ ಹುಳ ಬೆಚ್ಚಿ ಬಾಲ ಅಳೆಯುತ್ತೇನೆ, ಮೂಗು ಮೂತಿ ಕಾಲು ಕೈ ಏನು ಬೇಕೋ ಹೇಳಿ ಅಳೆಯುತ್ತೇನೆ, ಸಂಕೋಚವಿಲ್ಲದೆ ಹೇಳಿ, ಏನು ಬೇಕಾದರೂ ತೋರಿಸಿ ಸಾಷ್ಟಾಂಗ ಬಿದ್ದು ಅಳೆಯುತ್ತೇನೆ, ಆದರೆ ಹಾಡು ಅದು ಅಳೆಯುವುದಕ್ಕೆ ಬರುವುದಿಲ್ಲ ಎಂದಿತು. ಅಳೆಯುತ್ತೀಯೋ ಗಬುಕಾಯಿಸ್ಲೋ ಚಂಡಾಲ ಎಂದು ಚಕಮಕ ಕೊಕ್ಕು ಮಸೀತು ಕೋಗಿಲೆ. ಹಾಗೆ ಕೋಪ ಮಾಡಿಕೊಳ್ಬೇಡಿ, ಆಗಲಿ ಅಳೆಯುತ್ತೇನೆ, ನೀವು ಹಾಡಿ ಎಂದು ಒಪ್ಪಿಕೊಂಡಿತು ಹುಳ. ಮೈಯೆಲ್ಲ ನಾಡಿ ಡವಡವ ಬಡಿದು ಕೋಗಿಲೆ ಕೆಮ್ಮಿ ಕ್ಯಾಕರಿಸಿ ಕಫ ಉಗಿದು ಮೂಗೆತ್ತಿ ಆಕಾಶದ ಅವಕಾಶದಲ್ಲಿ ದನಿಯೆತ್ತಿ ಹಾಡಿತು.
ಕೋಗಿಲೆ ಹಾಡಿತು, ಹುಳ ಅಳೆಯಿತು. ಅಂಗುಲ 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 ಮುಖ ಒತ್ತಿ ಮೈಯೆತ್ತಿ ಅತ್ತಿ ಇಳಿದು ಒಳೆದು ಸುಳಿದು ಒತ್ತಿ ಎತ್ತಿ ಉಂಗುರ ಗುಂಗುರು ಉಂಗುರದೊಳಗೆ ತೂರಿ ತೂರಿ ಅಪ್ಪಿ ತಪ್ಪಿ ಅಂಗುಲ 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 ಅಳೆಯಿತು. ಅಳೆದು ಅಳೆದು ಮರಗಿಡದ ಕಾಡ ನಡುವೆ ಹಾಡು ಮುಗಿಯುವುದರೊಳಗೆ ಸದ್ದಿಲ್ಲದೆ ಗುರುತಿಲ್ಲದೆ ಹೆಸರಿಲ್ಲದೆ ಕಣ್ಮರೆಯಾಯಿತು. ತನ್ನನ್ನು ತಿನ್ನುವ ಬೇಟೆಗಾರ ಪಕ್ಷಿಗಳಿಂದ ತಾನು ಅಳೆಯುವ ಕೆಲಸ ಮಾಡುವವನು ಎಂದು ಉಪಾಯ ಉಪಯೋಗಿಸಿ ಈ ಅಂಗುಲ ಹುಳು ತನ್ನ ಜೀವ ಉಳಿಸಿಕೊಂಡು ಯಾರು ಯಾವುದನ್ನು ಅಳೆಯಲು ಕರೆದರೂ ಹೋಗಿ ಅಳೆಯುತ್ತದೆ. ಕೊನೆಗೆ ಒಂದು ಕೋಗಿಲೆ ಅಂಗುಲ ಹುಳುವನ್ನು ಹೆದರಿಸಿ ತನ್ನ ಹಾಡನ್ನು ಅಳೆಯಲು ಆಜ್ಞಾಪಿಸುತ್ತದೆ. ಹಾಡನ್ನು ಅಳೆಯಲೂ ಆಗದ, ಅಳೆಯಲಾಗದು ಎನ್ನಲೂ ಆಗದ ಅಸಹಾಯಕ ಸ್ಥಿತಿಯಲ್ಲಿ ಬಹಳ ಜಾಣತನ ತೋರಿಸಿ ಅಂಗುಲ ಹುಳು ಅಲ್ಲಿಂದ ತಪ್ಪಿಸಿಕೊಳ್ಳುತ್ತದೆ. ಈ ಕುತೂಹಲಕಾರಿ ಕವಿತೆಯಲ್ಲಿ ಅಂಗುಲ ಹುಳುವಿನ ಸಂಕೇತವನ್ನು ಇಟ್ಟುಕೊಂಡು ಅಸಹಾಯಕ ಜೀವಿಗಳ ಮೇಲೆ ಬಲಾಢ್ಯ ಜೀವಿಗಳು ಎಸಗುವ ಕ್ರೌರ್ಯವನ್ನು ಬಹಳ ಮಾರ್ಮಿಕವಾಗಿ ರಾಮಾನುಜನ್ ನಿರೂಪಿಸಿದ್ದಾರೆ. ಬಲಾಢ್ಯ ಜೀವಿಗಳು ಅಥವಾ ಮನುಷ್ಯರು ತೋರುವ ಅಮಾನವೀಯ ವ್ಯಕ್ತಿತ್ವವು ಕವಿತೆಯ ಒಂದು ಮುಖವಾದರೆ, ಮತ್ತೊಂದು ಕಡೆ ಅಸಹಾಯಕ ಜೀವಿಗಳು ತಮ್ಮ ಜೀವಕ್ಕೆ ಕುತ್ತು ಬಂದಾಗ ಬಹಳ ಬುದ್ಧಿವಂತಿಕೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡುವುದೇ ಇನ್ನೊಂದು ಮುಖವಾಗಿದೆ. ಈ ಕವಿತೆಯು ಅಮೆರಿಕದಲ್ಲಿ ಕೇಳಿದ ಮಕ್ಕಳ ಕಥೆಯೊಂದರ ಭಾಗವಾಗಿ ಆರಂಭವಾಗುತ್ತದೆ. ಹಸಿಮೈ ಹಸಿರು ಬಣ್ಣದ ಕೆಂಪು ಮೂಗುತಿ ಇರುವ ಅಂಗುಲ ಹುಳುವು ಮುಖ ಒತ್ತಿ ಬೆನ್ನೆಳೆದು ಕಮಾನಾಗಿ ಮೈ ಮಡಿಸಿ ಮೈಯುದ್ದದ ಹೆಜ್ಜೆ ಇಟ್ಟು ಸದ್ದಿಲ್ಲದೆ ಗುರುತಿಲ್ಲದೆ ಹೆಸರಿಲ್ಲದೆ ನೆಲ ಅಳೆದು ಸಾಗುತ್ತಿರುತ್ತದೆ. ತನ್ನನ್ನು ತಿನ್ನಲು ಬಂದ ಗುಬ್ಬಚ್ಚಿಯಿಂದ ತಪ್ಪಿಸಿಕೊಳ್ಳಲು ತಾನು ಉಪಕಾರಿ ಮತ್ತು ಪ್ರಪಂಚ ಅಳೆಯುವ ಹುಳ ಎಂದು ಹೇಳಿ ಜಾಣತನ ತೋರಿಸುತ್ತದೆ. ಗುಬ್ಬಚ್ಚಿಯು ತನ್ನ ಬಾಲವನ್ನು ಅಳೆಯಲು ಹೇಳಿದಾಗ ಹುಳು ಅದನ್ನು ಐದಂಗುಲ ಎಂದು ನಿಖರವಾಗಿ ಅಳೆದು ಗುಬ್ಬಚ್ಚಿಯ ವಿಶ್ವಾಸ ಗಳಿಸಿಕೊಳ್ಳುತ್ತದೆ. ಇದರಿಂದ ಸಂತೋಷಗೊಂಡ ಗುಬ್ಬಚ್ಚಿ ಹುಳುವನ್ನು ಇತರ ಹಕ್ಕಿಗಳ ಬಳಿ ಕರೆದೊಯ್ಯುವುದರ ಮೂಲಕ ಹುಳುವಿನ ಅಳತೆಯ ಜೀವನ ಪ್ರಾರಂಭವಾಗುತ್ತದೆ. ಈ ಹುಳದ ಅಳತೆಯ ಜೀವನವು ರಾಮಾನುಜನ್ ಅವರ ಕಲ್ಪನೆಯನ್ನು ಕೆಳಸುವುದರಿಂದ ಪದ್ಯವು ನಮ್ಮನ್ನು ಅನೇಕ ಸೋಜಿಗ ಸ್ಥಳಗಳಿಗೆ ಕರೆದೊಯ್ಯುತ್ತದೆ. ಹಕ್ಕಿಗಳು ಅಳೆಯಲು ಹೇಳುವ ವಿಚಿತ್ರ ವಸ್ತುಗಳನ್ನು ಅಳೆಯುತ್ತಾ ಅಂಗುಲ ಹುಳು ಬಹುತೇಕ ಪರಕಾಯ ಪ್ರವೇಶ ಮಾಡಿದ ಅನುಭವ ಪಡೆಯುತ್ತದೆ. ಅದು ಹಂಸದ ಕತ್ತಳೆಯುತ್ತದೆ, ಜಪಾನಿ ಹಾಲಕ್ಕಿಯ ಮೂಗನ್ನ, ಅಮೆರಿಕನ್ ಕೊಕ್ಕರೆಯ ಎತ್ತಿದ ಕಾಲನ್ನು ಅಳೆಯುತ್ತದೆ. ಯಾವುದೋ ಕಿತ್ತಳೆ ಬಣ್ಣದ ಪಕ್ಷಿ ತನ್ನ ನಾಲಿಗೆಯನ್ನು ಅಳೆಯಲು ಹೇಳಿದಾಗ ಹುಳು ಎದರಿ ಬೆವತು ನಾಲಿಗೆಯ ತೊಟ್ಟಿಕ್ಕುವ ತುದಿಯವರೆಗೂ ಅವಸರದಿಂದ ಅಳೆದು ಬದುಕಿಕೊಳ್ಳುತ್ತದೆ. ಇದೇ ರೀತಿ ಪೆಲಿಕನ್ ಕೊಕ್ಕು, ನವಿಲಿನ ಗರಿ, ಮರಕುಟುಕದ ಕಿರೀಟದ ಪಟ್ಟೆ, ಮುದಿಗೂಬೆಯ ಗರಿ ಉದುರಿದ ಹೊಟ್ಟೆ, ಎಷ್ಟೋ ಹೆಸರಿಲ್ಲದ ಪುಕ್ಕ, ವಿಜಾತಿ ಪಕ್ಷಿಗಳ ಎದೆ ಮುಖ ಮಾತ್ರವಲ್ಲದೆ ನೆಲದವರಾರೂ ಕಾಣದ ಪಕ್ಷಿಲಿಂಗ, ಪಕ್ಷಿಯೋನಿ, ನಾಚಿಕೆ ಇಲ್ಲದ ನಾಚಿಕೆ ಅಂಗಗಳನ್ನು ಹೊಕ್ಕು ನೋಡಿ ಅಳೆಯುತ್ತದೆ.
ಈ ರೀತಿ ಅಳೆದು ಅಳೆದು ಕೂಡಿ ಕಳೆದು ಪಾಪ ಅಂಗುಲ ಹುಳುವು ಸುಸ್ತಾಗುತ್ತದೆ. ಒಂದು ದಿನ ಅಲ್ಲಿಗೆ ಬಂದ ಕೋಗಿಲೆಯು, ಏಯ್, ನನ್ನ ಹಾಡೆಷ್ಟುದ್ದ ಅಳೆದು ಹೇಳು ಎಂದು ಆಜ್ಞಾಪಿಸುತ್ತದೆ. ಇದು ಹುಳುವಿನ ಅಸಹಾಯಕತೆಯನ್ನು ಪರಾಕಾಷ್ಠೆಗೆ ಕೊಂಡೊಯ್ಯುತ್ತದೆ. ಅಂಗುಲ ಹುಳು ಬೆಚ್ಚಿ ತಾನು ಬಾಲ, ಮೂಗು, ಮುಖ, ಕಾಲು, ಕೈ ಏನು ಬೇಕಾದರೂ ಅಳೆಯುತ್ತೇನೆ, ಸಾಷ್ಟಾಂಗ ಬಿದ್ದು ಅಳೆಯುತ್ತೇನೆ, ಆದರೆ ಹಾಡು ಅಳೆಯುವುದಕ್ಕೆ ಬರುವುದಿಲ್ಲ ಎಂದು ಹೇಳುತ್ತದೆ. ಅಳೆಯುತ್ತೀಯೋ ಇಲ್ಲ ಗಬುಕಾಯಿಸಲೋ ಚಂಡಾಲ ಎಂದು ಕೋಗಿಲೆ ಬೆದರಿಸಿದಾಗ ಹುಳು ಜಾಣತನದಿಂದ ನೀವು ಹಾಡಿ ಅಳೆಯುತ್ತೇನೆ ಎಂದು ಒಪ್ಪಿಕೊಳ್ಳುತ್ತದೆ. ಕೋಗಿಲೆ ಆಕಾಶದ ಅವಕಾಶದಲ್ಲಿ ದನಿಯೆತ್ತಿ ಹಾಡತೊಡಗುತ್ತದೆ. ಹುಳುವು ಮೈಯೆತ್ತಿ ಹತ್ತಿ ಇಳಿದು ಉಂಗುರ ಗುಂಗುರುಗಳಲ್ಲಿ ತೂರಿ ಅಂಗುಲ ಅಂಗುಲ ಅಳೆಯುವ ನಟನೆ ಮಾಡುತ್ತದೆ. ಆದರೆ ಹಾಡು ಮುಗಿಯುವುದರೊಳಗೆ ಮರಗಿಡದ ಕಾಡ ನಡುವೆ ಅಂಗುಲ ಹುಳುವು ಸದ್ದಿಲ್ಲದೆ, ಗುರುತಿಲ್ಲದೆ, ಹೆಸರಿಲ್ಲದೆ ಕಣ್ಮರೆಯಾಗುತ್ತದೆ. ಇದು ಅಳೆಯಲಾಗದ ವಸ್ತುವನ್ನು ಅಳೆಯಲು ಸಾಧ್ಯವಾಗದ, ಆದರೆ ಅಳೆಯಲಾಗದು ಎನ್ನಲೂ ಆಗದ ಅಸಹಾಯಕ ಸ್ಥಿತಿಯಿಂದ ತಪ್ಪಿಸಿಕೊಳ್ಳಲು ಹೂಡಿದ ಹುಳುವಿನ ಜಾಣತನವಾಗಿದೆ. ರಾಮಾನುಜನರ ಮುಖ್ಯ ಕಾವ್ಯ ಅಸ್ತ್ರಗಳೆಲ್ಲವೂ ಈ ಕವಿತೆಯಲ್ಲಿವೆ. ಇದು ಕೇವಲ ಓದುವ ಕವಿತೆ ಅಲ್ಲ, ನೋಡಲು ಸಹ ವಿಶೇಷವಾಗಿರುವ ಇದೊಂದು designer ಕವಿತೆ. ಕವಿತೆಯು ಗಿಡ್ಡ, ಉದ್ದ, ಸಾಮಾನ್ಯ ಸಾಲುಗಳನ್ನು ಹೊಂದಿದೆ. ಸ್ಪಷ್ಟ ಮತ್ತು ನಿಖರವಾದ ಚಿತ್ರಗಳನ್ನು ಬಳಸುತ್ತದೆ. ಇದು ಪದ ವಿಭಜನೆ, ಒಂದಕ್ಷರದ ಸಾಲು, ಎರಡಕ್ಷರದ ಇನ್ನೊಂದು ಸಾಲುಗಳಂತಹ ವಿಶಿಷ್ಟ ಶೈಲಿಯನ್ನು ಹೊಂದಿದೆ. ಓದುಗರು ಒಂದು ಸಾಲಿನಿಂದ ಇನ್ನೊಂದು ಸಾಲಿಗೆ ಅರ್ಥಕ್ಕೋಸ್ಕರ ಕುಪ್ಪಳಿಸಬೇಕಾದ ಮತ್ತು ಓದುವ ರೀತಿಯನ್ನು ಪದ್ಯಕ್ಕೆ ತಕ್ಕಂತೆ ಅಳವಡಿಸಿಕೊಳ್ಳಬೇಕಾದ ಅಗತ್ಯವಿದೆ. ಜನ ಕ್ಷುಲ್ಲಕವೆಂದು ಉದಾಸೀನ ತೋರುವಂಥ ಸಣ್ಣ ವಸ್ತುವನ್ನು ಬಳಸಿದರೂ ಕವಿತೆಯಲ್ಲಿ ಪ್ರತಿಮೆಗಳನ್ನು ಯಥೇಚ್ಛವಾಗಿ ಉಪಯೋಗಿಸಿರುವುದರಿಂದ ಇದನ್ನು ಅನೇಕ ರೀತಿಯಲ್ಲಿ ಅರ್ಥೈಸಲು ಸಾಧ್ಯವಿದೆ. ಈ ಕವಿತೆಯ ಕೆಲವು ಸಾಲುಗಳನ್ನು ಓದಿರಷ್ಟೇ ಸಾಲದು, ನೋಡಲು ಸಹ ವಿಶೇಷವಾಗಿರುವ ಇದೊಂದು designer ಕವಿತೆ. ಕವಿತೆಯ ಒಂದು ಸಾಲು ಬೆನ್ನೆಳೆದು ಕಮಾನಾಗಿ ಮೈ ಮಡಿಸಿ ಹಂಗುಲ ಹುಳುವಿನ ರೀತಿಯಲ್ಲಿಯೇ ಮುದ್ರಿತವಾಗಿದೆ. ಗಿಡ್ಡ, ಉದ್ದ, ಸಾಮಾನ್ಯ ಸಾಲುಗಳು, ಸ್ಪಷ್ಟ ನಿಖರವಾದ ಚಿತ್ರಗಳು, ಕತೆ ಹೇಳುವ ಮಾತಾಡುವ ಶೈಲಿ, ಪದವಿಭಜನೆ, ಒಂದಕ್ಷರದ ಸಾಲು, ಎರಡಕ್ಷರದ ಇನ್ನೊಂದು, ಒಂದು ಸಾಲಿನಿಂದ ಮತ್ತೊಂದು ಸಾಲಿಗೆ ಅರ್ಥಕ್ಕೋಸ್ಕರ ಕುಪ್ಪಳಿಸಬೇಕಾದ ಅಗತ್ಯ, ಓದುಗ ಓದುವ ರೀತಿಯನ್ನು ಪದ್ಯಕ್ಕೆ ತಕ್ಕಂತೆ ಅಳವಡಿಸಿಕೊಳ್ಳಬೇಕಾದ ಅಗತ್ಯ, ಈ ಎಲ್ಲ ವಿಶೇಷಗಳನ್ನುಳ್ಳ ಕವಿತೆ ವಸ್ತು ಮತ್ತು ತಂತ್ರದ ದೃಷ್ಟಿಯಿಂದ ರಾಮಾನುಜರನ್ನೇ ಪ್ರತಿನಿಧಿಸುತ್ತದೆ.